ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮನೆಯಲ್ಲಿ ದೀಪ್ ದೇವರ ದೀಪವನ್ನು ಇಡ್ತೀರಲ್ವ, ಆ ದೀಪ ಈ ರೀತಿ ಉರಿದರೆ ನಿಮ್ಮಷ್ಟು ಅದೃಷ್ಟವಂತರು ಇಲ್ಲ. ಹೇಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ. ರಾಶಿ ನಕ್ಷತ್ರವನ್ನು ನಾನೇ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸಮಯದ ಅಭಾವ, ಸ್ವಲ್ಪ ಉತ್ತರ ಕೊಡುವಾಗ ಆಚೆ ಈಚೆ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತಾರೆ. ಆದರೆ ಕೆಲವರು ಏನು ಮಾಡ್ತಾರೆ, ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತೀರಿ, ಏನಂತ ಹೇಳೋದಿಲ್ಲ. ಅಂಥವರಿಗೆ ಸ್ವಲ್ಪ ಉತ್ತರ ಕೊಡೋಕ್ಕೆ ಆಗಲ್ಲ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಆದವರು ಕೇಳಬಹುದು ಡೇಟ್ ಆಫ್ ಬರ್ತನ್ನು ಹಾಕಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತಾ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ನಿಮ್ಮ ವೈಯಕ್ತಿಕ ಸಮಸ್ಯೆಯನ್ನು ಬರೆಯುವಾಗ ಏನು ಒಂದು ವೇಳೆ ರಾಶಿ ನಕ್ಷತ್ರ ಹೇಳಿ, ಇಲ್ಲಾಂದರೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ ಡೀಟೇಲ್ ಆಗಿ ಬರೆದು ಕಳುಹಿಸಿ. ದೇವರನ್ನು ಪೂಜಿಸುವ ಸಮಯದಲ್ಲಿ ನಾವು ಆರತಿ, ಅಲಂಕಾರ, ಆಚಮನ ಎಲ್ಲವನ್ನ ವಿಧಿವಿಧಾನಗಳಂತೆ ಮಾಡುತ್ತೇವೆ. ಈ ಸಮಯದಲ್ಲಿ ನಾವು ದೇವರಿಗೆ ದೀಪವನ್ನು ಬೆಳಗುವಂಥದ್ದು. ದೇವರಿಗೆ ಹಚ್ಚಿದ ದೀಪ ನಮಗೆ ಕೆಲವೊಂದು ಸೂಚನೆಗಳ ಮೂಲಕ ಅದೃಷ್ಟ ಪಡೆಯುವಂಥದ್ದೇ ಅಥವಾ ಇಲ್ಲವೇ? ಸನಾತನ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ದೀಪಗಳನ್ನು ಹಚ್ಚುವ ಸಂಪ್ರದಾಯ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂಥದ್ದು. ದೀಪವನ್ನು ಮಂಗಳಕರ ಸಂಕೇತ ಅಂತಲೂ ಪರಿಗಣಿಸಲಾಗುತ್ತೆ. ಪೂಜೆಯ ಸಮಯದಲ್ಲಿ ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ಶಾಂ ಸಂತೋಷ ಮತ್ತು ಸಮೃದ್ಧಿ ಉಂಟಾಗುವಂಥದ್ದು ಎನ್ನುವ ಧಾರ್ಮಿಕ ನಂಬಿಕೆ. ಶಾಸ್ತ್ರದ ಪ್ರಕಾರ ದೇವರ ದೀಪದ ಬೆಂಕಿಯಂತೆ ಬೆಂಕಿ ಉರಿತಿರುತ್ತಲ್ವ, ಅದು ಅನೇಕ ರೀತಿಯ ಚಿಹ್ನೆಗಳನ್ನು ನೀಡುವಂಥದ್ದು. ಇದರಿಂದಾಗಿ ವ್ಯಕ್ತಿಯ ಅದೃಷ್ಟ ಹೊಳೆಯಲು ಪ್ರಾರಂಭವಾಗುತ್ತೆ. ದೀಪದ ಜ್ವಾಲೆ ನೀಡುವ ಸೂಚನೆಗಳು ಯಾವುವು? ದೇವರಿಗೆ ತುಪ್ಪದ ದೀಪ ಹಚ್ಚುವುದರ ಪ್ರಯೋಜನ. ಪೂಜೆಯ ಸಮಯದಲ್ಲಿ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚುವುದನ್ನು ಸಹ ಮುಖ್ಯ ಅಂತ ಹೇಳಲಾಗುತ್ತೆ. ಪೂಜೆಯ ಸಮಯದಲ್ಲಿ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಹಚ್ಚಿದರೆ ಅದು ನಕಾರಾತ್ಮಕ ಶಕ್ತಿ ಮತ್ತು ವಾಸ್ತು ದೋಷಗಳನ್ನು ತೊಡೆದು ಹಾಕುತ್ತೆ ಹಾಗೂ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯ ವಾತಾವರಣವನ್ನು ಕಾಪಾಡುತ್ತೆ. ಆದರೆ ದೀಪವನ್ನು ಸಂಜೆ ಹೊತ್ತಲ್ಲಿ ಇಡುವಂಥದ್ದು. ಸೂರ್ಯ ಏನು ಸೂರ್ಯದೇವರು ಕಂತುವ ಸಮಯದಲ್ಲಿ, ಸೂರ್ಯ ಮುಸ್ಸಂಜೆ ಅಂತ ಹೇಳ್ತಾರಲ್ಲ, ಆ ಸಮಯದಲ್ಲಿ ಜೋರಾಗಿ ಉರಿಯುವ ದೀಪದ ಜ್ವಾಲೆ, ನೀವು ದೇಪ ದೇವರಿಗೆ ದೀಪವನ್ನು ಇಡ್ತೀರಲ್ವ, ಆಗ ಜೋರಾಗಿ ಉರಿತಾ ಇರುತ್ತೆ. ಅದರ ಅರ್ಥ ಏನಂದರೆ ದೇವರ ದೀಪದ ಜ್ವಾಲೆ ಅಧಿಕವಾಗಿದ್ದರೆ ಅದನ್ನು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನಿಮ್ಮ ಪೂಜೆಯನ್ನು ದೇವರು ಸ್ವೀಕರಿಸಿದ್ದಾರೆ ಎಂಬುದಾಗಿದೆ ಮತ್ತು ಧನಾತ್ಮಕ ಶಕ್ತಿ ಮನೆಯನ್ನು ಪ್ರವೇಶಿಸುತ್ತದೆ ಎನ್ನಲಾಗಿದೆ. ಹಾಗೆಯೇ ಜ್ವಾಲೆಯಲ್ಲಿ ಕೊಳಲಿನ ಆಕಾರ, ಅದು ಬತ್ತಿ ಉರಿತಾ ಇರುತ್ತೆ ಅಲ್ವಾ, ಅದು ಉರಿತಾ ಇರುವಾಗ ಒಂದು ಕೊಳಲಿನ ಆಕಾರದ ಥರ ಏನಾದರೂ ಕಂಡ್ರೆ ದೀಪವು ಕೊಳಲು ಅಥವಾ ನವಿಲುಗರಿಗಳ ಆಕಾರದಲ್ಲಿ ಉರಿತಾ ಇದ್ದರೆ ಅದನ್ನು ಮಂಗಳಕರ ಅಂತಲೂ ಪರಿಗಣಿಸಲಾಗಿದೆ. ಇದರರ್ಥ ದಾಂಪತ್ಯ ಜೀವನದಲ್ಲಿ ಸಂತೋಷ ಇರುತ್ತೆ. ಈ ಎರಡೂ ವಿಷಯಗಳನ್ನು ಭಗವಾನ್ ಶ್ರೀಕೃಷ್ಣನಿಗೆ ಪ್ರಿಯ ಅಂತ ಪರಿಗಣಿಸಲಾಗಿದೆ. ನೆನ್ಪಿಟ್ಕೊಳ್ಳಿ, ನೀವು ಅದನ್ನು ಗಮನಿಸಿ. ಹಾಗೆಯೇ ಜ್ವಾಲೆಯಲ್ಲಿ ಹೂವಿನ ಆಕಾರ ಏನಾದರೂ ಬಂದರೆ ಗೊತ್ತಿರ್ಬೋದು, ಕೆಲವನ್ನು ನೋಡ್ಬೋದು, ಅದು ಉರಿತಾ ಇರುವಾಗ ಒಂದೊಂದು ಏನು ಆಕಾರ ಕಾಣುವಂಥದ್ದು ಆ ದೀಪದ ಜ್ವಾಲೆಯಲ್ಲಿ. ದೀಪ ಬೆಳಗಿದ ನಂತರ ಹೂ ಹೂವಿನ ಆಕಾರ ರೂಪುಗೊಂಡರೆ ಅದು ನೀವು ಪೂಜಿಸ್ತಾ ಇರುವ ದೇವರು ಎಂದು ಅರ್ಥ. ನೀವು ದೇವರಲ್ಲಿ ಪ್ರಾರ್ಥಿಸಿಕೊಂಡ ನಿವೇದನೆ ದೇವರನ್ನು ತಲುಪಿದೆ ಮತ್ತು ನೀವು ಪೂಜೆಯ ಸಂಪೂರ್ಣ ಫಲಿತಾಂಶವನ್ನು ಪಡೆಯುತ್ತೀರಿ. ಅಲ್ಲದೆ ಜೀವನದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನು ಮುಂದಿನ ದಿನಗಳಲ್ಲಿ ಕೇಳಲಿದ್ದೀರಿ ಅಂತ ಅರ್ಥ. ಹಾಗೆಯೇ ಜ್ವಾಲೆಯಲ್ಲಿ ತ್ರಿಶೂಲದ ಆಕಾರ ಏನಾದರೂ ಕಂಡು ಬಂದರೆ ಇನ್ನು ಮುಂದೆ ನೀವು ಅದನ್ನು ಗಮನಿಸಿ. ನೀವು ದೇವರಿಗೆ ಬೆಳಗಿದ ದೀಪದ ಜ್ವಾಲೆಯು ತ್ರಿಶೂಲದ ಆಕಾರವನ್ನು ರೂಪಿಸಿದಾಗ ಇದು ಕೆಲಸದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುವ ಸಂಕೇತ. ಇದರಿಂದ ನೀವು ವೃತ್ತಿ ಜೀವನದಲ್ಲಿ ಸಾಕಷ್ಟು ಪ್ರಗತಿಯನ್ನು ಮುಂದಿನ ದಿನಗಳಲ್ಲಿ ಸಾಧಿಸುತ್ತೀರಿ ಎನ್ನುವ ಅರ್ಥ. ಹಾಗೆಯೇ ದೀಪದ ಬತ್ತಿ ಉರಿದು ಹೋಗುವುದು, ಎಲ್ಲ ಹುರಿದಂದರೆ ದೀಪ ಇಟ್ಟಿರ್ತೀರಿ, ಎಲ್ಲ ಎಣ್ಣೆ ಅಥವಾ ತುಪ್ಪ ಖಾಲಿ ಆದಾಗ ಅದು ಅದು ಸಂಪೂರ್ಣವಾಗಿ ಉರಿದು ಹೋದರೆ ಅದು ಯಾವ ಥರ ಅಂತ ನೋಡೋದಾದರೆ, ದೀಪರಿಗೆ ದೇವರಿಗೆ ದೀಪವನ್ನು ಬೆಳಗಿದಾಗ ದೀಪದಲ್ಲಿನ ಸಂಪೂರ್ಣ ಬತ್ತಿ ಉರಿದು ಹೋದರೆ ಅದನ್ನು ಮಂಗಳಕರ ಅಂತಲೇ ಪರಿಗಣಿಸಲಾಗುತ್ತೆ. ಈ ದೀಪವನ್ನು ಬೆಳಗಿದ ವ್ಯಕ್ತಿ ದೇವರು ದೇವತೆಗಳ ಸಂಪೂರ್ಣ ಆಶೀರ್ವಾದವನ್ನು ಪಡೆಯಲಿದ್ದಾರೆ ಅಂತ ಸೂಚಿಸುವಂಥದ್ದು. ನೋಡಿ, ಎಷ್ಟು ನೋಡಿ, ಒಂದು ದೀಪ ಉರಿಯುವುದರಲ್ಲೂ ಒಂದು ಎಷ್ಟೊಂದು ಒಳ್ಳೆಯ ಒಂದು ಮಾಹಿತಿ ಇದೆ ನಮ್ಮ ಒಂದು ಹಿಂದೂ ಪದ್ಧತಿಯಲ್ಲಿ, ಒಂದು ಶಾಸ್ತ್ರಗಳಲ್ಲಿ ಅಂತ. ಇನ್ನು ಮುಂದೆ ನೀವು ಈ ಥರ ದೀಪ ಇಟ್ಟಾಗ ಅದನ್ನು ಗಮನಿಸಿ, ಯಾವ ಥರ ಅಂತ ನಿಮಗೆ ಅದರ ಯಾವ ಥರ ನಿಮಗೆ ಕಾಣುತ್ತೆ ಅದು ಆಕಾರ, ಅದು ಏನನ್ನು ಸೂಚಿಸುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಹಾಗೆಯೇ ದೀಪ ಇಡುವಾಗಲೂ ಕೂಡ ನಾವು ಪ್ರಾರ್ಥನೆ ಅಥವಾ ದೀಪವನ್ನು ಇಡುವಾಗ, ದೇವರಿಗೆ ಪ್ರಾರ್ಥನೆ ಮಾಡುವಾಗ ಸಂಪೂರ್ಣವಾಗಿ ನಮ್ಮನ್ನು ನಾವು ದೇವರಿಗೆ ಅರ್ಪಿಸುವಂಥದ್ದು, ಶರಣಾಗತವಾಗುವಂಥದ್ದು. ಆಗ ಮಾತ್ರ ನಮ್ಮ ಪೂಜೆ ಆಗಲಿ, ನಮ್ಮ ಪ್ರಾರ್ಥನೆ ಆಗಲಿ, ಅಥವಾ ನಮ್ಮ ನಿವೇದನೆ ಆಗಲಿ ಎಲ್ಲ ದೇವರಿಗೆ ಆದಷ್ಟು ಬೇಗ ಮುಟ್ಟುವಂಥದ್ದು ಮತ್ತು ಅದರಿಂದ ಒಂದು ಒಳ್ಳೆಯ ಒಂದು ಫಲಿತಾಂಶ ಬರುವಂಥದ್ದು. ಧನ್ಯವಾದಗಳು.